Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವತ್ತು ವ್ಲಾಗ್ ಏನಂತಂದರೆ, ಅಜಯ್ ಬರ್ಡೇ ಬಂತಲ್ವ, ಸೊ ಅವನಿಗೆ ಬರ್ತಡೇ ಡ್ರೆಸ್ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ನಾನು, ಅಜಯ್, ಅಮ್ಮ ಮತ್ತು ಭ್ರಮರ ನಾಲ್ಕು ಜನ ಕೂಡ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಕೆಲಸಕ್ಕೆ ಹೋಗಿದ್ದಾರೆ, ಸೊ ಅವರು ಇಲ್ಲ, ನಾವು ನಾಲ್ಕೇ ಜನ ಹೋಗ್ತಾ ಇರೋದು. ಹಾಗೆ ಭ್ರಮರಂಗೂ ಕೂಡ ಹಾಗೆ ಡ್ರೆಸ್ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ದಸರಾ ಹಬ್ಬನೂ ಕೂಡ ಬಂತಲ್ವ, ಸೊ ದಸರಾ ಹಬ್ಬಕ್ಕೆ ಮತ್ತು ಬರ್ಡೇಗೂ ಎರಡಕ್ಕೂ ಸೇರಿಸಿ ಡ್ರೆಸ್ ತೊಗೊಂಬಿಟ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇಬ್ಬರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಲ್ರೆಡಿ ನನ್ನ ಹತ್ರ ಡ್ರೆಸ್ಸು ಅದೆಲ್ಲ ಇದ್ದವು, ಹಾಗಾಗಿ ನಾನೇನು ಹೊಸ ಡ್ರೆಸ್ ಆಗಲಿ ಏನೂ ತೊಗೋತಾ ಇಲ್ಲ. ಮಕ್ಳಿಗೆ ಮಾತ್ರ ತೊಗೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಮಕ್ಕಳಿಗಷ್ಟೇ ಶಾಪಿಂಗ್ ಮಾಡೋದಕ್ಕಂತ ಹೇಳಿ ಹೋಗ್ತಾ ಇದ್ದೀವಿ. ಬಿಸಿಲು ಪರವಾಗಿಲ್ಲ, ಕಡಿಮೆ ಇದೆ. ಯಾಕಂದರೆ ಸಂಜೆ ಟೈಮಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರೋದು. ಆದರೂ ಕೂಡ ಸಂಜೆ ಟೈಮಲ್ಲಿ ಮಳೆ ಬೇರೆ ಬಂದುಬಿಟ್ರೆ ಕಷ್ಟ ಅನ್ನೋದೊಂದು ಸ್ವಲ್ಪ ಭಯ. ಸ್ವಲ್ಪ ಬೇಗ ಬೇಗ ಎಲ್ಲ ಪರ್ಚೇಸ್ ಮಾಡಿಕೊಂಡು ಮನೆಗೆ ವಾಪಸ್ ಹೋಗಬೇಕು. ಈ ಏರಿಯಾದಲ್ಲಿ ಶಾವಿಗೆ ಅಂದರೆ ರೆಡಿಮೇಡ್ ಶಾವಿಗೆ ಮನೇಲೇ ಮಾಡೋವಂಥ, ತಯಾರು ಮಾರೋ ಅಂಥ ಏರಿಯಾ ಇದು. ತುಂಬ ಚೆನ್ನಾಗಿರುತ್ತೆ ಶಾವಿಗೆ ಎಲ್ಲ. ಮತ್ತು ಇದು ಬಂದುಬಿಟ್ಟು ಬನಶಂಕರಿ ದೇವಸ್ಥಾನ. ಸೊ ಇದೇ ದಾರೀಲಿ ಮುಂದೆ ಹೋದರೆ ಶ್ರೀಶೈಲ ಮಲ್ಲಯ್ಯನ ದೇವಸ್ಥಾನ ಬರುತ್ತೆ. ಬರ್ತಾ ಇದ್ವಿ ತುಂಬ ದಿನದಿಂದ, ಬಟ್ ಇವಾಗ ಯಾಕೋ ಸ್ವಲ್ಪ ರೀಸೆಂಟಾಗಿ ಬಂದಿಲ್ಲ. ನೋಡಬೇಕು ಯಾವಾಗ ಆಗುತ್ತೋ ಮತ್ತು ಅವಾಗ ಬರಬೇಕು. ಇವಾಗ ಹೋಗ್ತಾ ಇರೋದು ನಾವು ಚೌಕಿಪೇಟೆ. ಚೌಕಿಪೇಟೆ ಬಂದುಬಿಟ್ಟು ನಿಮಗೆ ಬಟ್ಟೆ ಅಂಗಡಿಗಳೆಲ್ಲ ತುಂಬ ಜಾಸ್ತಿ ಇದ್ದಾವೆ. ಹೋಲ್ಸೇಲು ಮತ್ತು ರೀಸೇಲು ಎಲ್ಲ ಕೂಡ ಜಾಸ್ತಿ ಇದ್ದಾವೆ. ಮತ್ತು BSC ಅಂಗಡಿ, ಹಳೆ BSC ಅಂಗಡಿ ಇದು. ನಾವು ಹೋಗ್ತಾ ಇರೋದು ಚೌಕಿಪೇಟೆಯಲ್ಲಿ ಹಳೆ BSC ಅಂಗಡಿ ಹೋಗ್ತಾ ಇದ್ದೀವಿ. ಹಾಗೆ ಇನ್ನೂ ಕೂಡ ಗಣೇಶ ವಿಸರ್ಜನೆ ಅದು ಇದು ನಡೀತಾನೆ ಇದೆಯಲ್ಲ, ಸೊ ಹಾಗಾಗಿ ಎಲ್ಲಿ ನೋಡಿದರೂ ಕೂಡ ಪೊಲೀಸ್ನವ್ರು ಇದ್ದೇ ಇದ್ದಾರೆ. ಅವರು ಸ್ವಲ್ಪ ವಾಚ್ ಮಾಡ್ತಾ ಇದ್ದಾರೆ. ಮೊನ್ನೆ ತಾನೇ ದಾವಣಗೆರೆಯಲ್ಲಿ ಗಲಾಟೆ ಆಯ್ತಲ್ವ, ಹಾಗಾಗಿ ದಾವಣಗೆರೆಯಲ್ಲಿ ಎಷ್ಟು ಗಣಪತಿ ಇದಾವೆ ಅದೆಲ್ಲ ಹೋಗೋವರೆಗೂ ಕೂಡ ಇದೇ ರೀತಿಯೇ ಇರುತ್ತೆ. ಮತ್ತು ದಸರಾ ಹಬ್ಬದಲ್ಲೂ ಕೂಡ ಮೆರವಣಿಗೆ ಎಲ್ಲ ಮಾಡ್ತಾರೆ ದಾವಣಗೆರೆಯಲ್ಲಿ. ಆವಾಗಲೂ ಕೂಡ ಸ್ವಲ್ಪ ಕೇರ್ಫುಲ್ಲಾಗಿ ಎಲ್ಲ ನೋಡ್ಕೊಳೋದು ಹಂಗೆಲ್ಲ ಮಾಡ್ತಾ ಇರ್ತಾರೆ ಪೊಲೀಸ್ನವರು. ಸೊ ಇವಾಗ ಏನಂದರೆ ನಾವು ಚೌಕಿಪೇಟೆಗೆ ಬಂದ್ವಿ. ನೋಡ್ತಾ ಇದ್ರಲ್ವ ಎಷ್ಟೊಂದು ರಶ್ ಇದೆ. ದಸರಾ ಹಬ್ಬ ಬೇರೆ ಮತ್ತು ದೀಪಾವಳಿ ಹಬ್ಬ, ಸೊ ಹಾಗಾಗಿ ತುಂಬ ರಶ್ ಇರುತ್ತೆ. ಮತ್ತು ಇನ್ನೊಂದು ಏನಂದರೆ ಹಬ್ಬದ ಸೀಸನಲ್ಲಿ ಮಾತ್ರ BSC ಅಂಗಡಿ ಅಷ್ಟು ದೊಡ್ಡ ಅಂಗಡಿ ಇದ್ದರೂ ಕೂಡ ಒಳಗಡೆ ಕಾಲಿಕ್ಕೋದಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ರಶ್ ಇರುತ್ತೆ. ಮತ್ತು ಕೌಂಟರಲ್ಲಿ ಕೂಡ ಅಷ್ಟೇ ರಶ್ ಇರುತ್ತೆ, ಬಿಲ್ ಕೂಡ ಮಾಡಿಸೋದಕ್ಕಾಗಲ್ಲ, ಅಷ್ಟೊಂದು ರಶ್ ಇರುತ್ತೆ. ಮತ್ತು ಅಕ್ಕಪಕ್ಕ ಹಳ್ಳಿಯಿಂದ ಊರುಗಳಿಂದ ಬರ್ತಾ ಇರ್ತಾರೆ.
ತುಂಬ ದೊಡ್ಡ ಅಂಗಡಿ, ದಾವಣಗೆರೆಯಲ್ಲಿ ಫೇಮಸ್ ಅಂಗಡಿ ಅಂತಲೇ ಹೇಳ್ಬೋದು. BSC Channabasappa ಅಂಗಡಿ. ದಾವಣಗೆರೆಯಲ್ಲಿ ಒಂದು 4ರಿಂದ 5 ಅಂಗಡಿಗಳಿದಾವು ಮತ್ತು ಹೊಸ್ದಾಗೂ ಕೂಡ ಓಪನ್ ಮಾಡಿದ್ದಾರೆ. ಆಲ್ಮೋಸ್ಟ್ ನಾವು ಬರೋದೆಲ್ಲ ಈ ಅಂಗಡಿಗೇ ಬರೋದು, ಯಾಕಂದರೆ ನಮಗೆ ನಿಯರ್ ಆಗುತ್ತಲ್ವ, ನಮ್ಮ ಮನೆಯಿಂದ ಸ್ವಲ್ಪ ನಿಯರ್ ಇದೆ. ಹಾಗಾಗಿ ನಾವು ಇಲ್ಲಿಗೆ ಬಂದು ತೊಗೊಂಡು ಹೋಗೋದು, ಯಾವುದೇ ಒಂದು ಡ್ರೆಸ್ ಆಗಿರ್ಬೋದು, ಏನೇ ಆಗಿರ್ಬೋದು. ಮತ್ತು ಬೇರೆ ಅಂಗಡಿಗಳೆಲ್ಲ ಇದ್ದಾವೆ, ಬಟ್ ನಮಗೆ ಇಲ್ಲಿ ಕಂಫರ್ಟೇಬಲ್ ಅಂತ ಅನಿಸುತ್ತೆ. ಯಾಕಂದರೆ ನಾವೇ ಹೋಗಿ ನಮ್ಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋತೀವಿ. ಬಟ್ ಬೇರೆ ಅಂಗಡಿಗಳಲ್ಲಿ ಅವರೇ ತೋರಿಸ್ತಾರೆ, ನಮಗೆ ಇಷ್ಟ ಆಗೋದಿಲ್ಲ ಒಂದೊಂದು ಸಲ, ಆ ಥರ ಇರುತ್ತೆ. ಬಟ್ ಇಲ್ಲಿ ಆ ಥರ ಅಲ್ಲ, ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ನಾವೇ ಹೋಗ್ಬಿಟ್ಟು ಎಲ್ಲ ತೊಗೊಂಡು ಪರ್ಚೇಸ್ ಮಾಡ್ಕೋಬೋದು. ಪ್ರತಿಯೊಂದು ಮೆಟೀರಿಯಲ್ ಕೂಡ ಇಲ್ಲಿದೆ, ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಕೂಡ ಇದೆ. ಮತ್ತು ಜೆಂಟ್ಸ್ ಶೋರೂಮ್ ಬಂದುಬಿಟ್ಟು ಆಪೋಸಿಟಲ್ಲಿದೆ. ನೈಟ್ ವೇರ್ಸು ಪ್ರತಿಯೊಂದು, ಕಿಡ್ಸ್ ವೇರು ಮತ್ತು ಬೇಬಿ ಪ್ರಾಡಕ್ಟ್ಸು ಪ್ರತಿಯೊಂದು ಕೂಡ ಇಲ್ಲಿ ಒಂದೇ ಶಾಪಲ್ಲಿ ನಿಮಗೆಲ್ಲ ಸಿಕ್ಬಿಡುತ್ತೆ. ಹಾಗಾಗಿ ನಾವು ಇದೇ ಶಾಪ್ಗೆ ಜಾಸ್ತಿ ಬರೋದು. ಇಲ್ಲಿ ಫಸ್ಟು ಇದರಲ್ಲಿ ಬಂದರೆ ಹೆಣ್ಮಕ್ಳು ಅಂದರೆ ಚಿಕ್ಕ ಮಕ್ಕಳು ಹೆಣ್ಮಕ್ಳು ಇರ್ತಾರಲ್ವ, ಸೊ ಅವ್ರಿಗೆ ಫ್ರಾಕು ಆ ಥರ ಡ್ರೆಸ್ಸು ಗೌನು ಆ ಥರ ಎಲ್ಲ ಹಾಕಿದ್ರು. ಫಸ್ಟು ಅಜಯ್ಗೆ ತೊಗೊಂಬಿಟ್ಟು ಆಮೇಲೆ ಭ್ರಮರಂಗೆ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಫಸ್ಟ್ ಅಜಯ್ಗೆ ತೊಗೊಳಕಂತ ಹೇಳಿ ಹೋಗ್ತಾ ಇದ್ದೀನಿ. ಭ್ರಮರ ಫುಲ್ ಸುತ್ತ ನೋಡ್ತಾನೆ ಇದ್ದಾಳೆ, ಏನಿದೆ ಏನಿಲ್ಲ ಯಾವುದಿದೆ ಅಂತ ಹೇಳ್ಬಿಟ್ಟು. ಅವಳಿಗೆ ಏನಂದರೆ ಫುಲ್ ಅಬ್ಸರ್ವ್ ಮಾಡೋದು ಜಾಸ್ತಿ. ಅವಳು ಡ್ರೆಸ್ಸಸ್ ಆಗಿರ್ಬೋದು, ಅವಳಿಗೆ ಇಷ್ಟ ಆಗೋವಂಥದ್ದನ್ನೆಲ್ಲ ಅಬ್ಸರ್ವ್ ಮಾಡ್ತಿರ್ತಾಳೆ. ಅವಳು ಆಲ್ರೆಡಿ ಈ ಥರ ನೋಡ್ಕೊಂಡು ಹೋಗ್ಬೇಕಾದ್ರೆ ಅಬ್ಸರ್ವ್ ಮಾಡಿ ತಲೆಯಲ್ಲಿ ಇಟ್ಕೊಂಡಿದ್ಲು, ಬಟ್ ನಮ್ಗೆ ಅದು ಗೊತ್ತಿಲ್ಲ. ನೆಕ್ಸ್ಟ್ ಅಜಯ್ಗೆ ತೊಗೊಂಡು ನಾವು ವಾಪಸ್ ಬರಬೇಕಾದ್ರೆ, ಇಲ್ಲ ನಂಗೆ ಇದೇ ಬೇಕು, ನಾನು ಇದು ನೋಡಿದ್ದೀನಿ ಅಂತ ಹೇಳ್ಬಿಟ್ಟು ಮತ್ತೆ ಅವಳಿಗೆ ಇಷ್ಟ ಆಗಿರೋದನ್ನೇ ತೊಗೊಂಡ್ಲು. ಆ ಥರ ಅವಳು ಫಸ್ಟ್ ಹೋಗ್ತಾನೆ ಎಲ್ಲ ನೀಟಾಗಿ ನೋಡಿಕೊಂಡು ಏನಿದೆ ಏನಿಲ್ಲ, ಏನು ಲೈಕ್ ಆಗುತ್ತೆ ಅವಳಿಗೆ ಅಂತದನ್ನ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾಳೆ. ಸೊ ಇದು ಬಂದ್ಬಿಟ್ಟು ಸೆಕೆಂಡ್ ಫ್ಲೋರು. ಸೆಕೆಂಡ್ ಫ್ಲೋರಲ್ಲಿ ಕೂಡ ಹೆಣ್ಮಕ್ಳ ಡ್ರೆಸ್ಸಸ್ಸೇ ಇತ್ತು. ಅದಾದಮೇಲೆ ಥರ್ಡ್ ಫ್ಲೋರಲ್ಲಿ ಬಾಯ್ಸ್ ಡ್ರೆಸ್ ಇತ್ತು. ಅಲ್ಲಂತೂ ನಂಗೆ ವೀಡಿಯೋನೇ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಇಬ್ಬರೂ ಸುಮ್ಮನೆ ಇರ್ತಾ ಇರಲಿಲ್ಲ, ಇಬ್ಬರು ಕೈ ಬಿಟ್ಟು ಓಡೋಗೋದು, ಆ ಕಡೆ ಈ ಕಡೆ ಹೋಗೋದೆಲ್ಲ ಮಾಡ್ತಾಯಿದ್ರು. ನಿಮಗೆ ಗೊತ್ತಲ್ವ ಬಟ್ಟೆ ಅಂಗಡಿಗಳಿಗೆ ಇಲ್ಲಾಂದರೆ ಶಾಪಿಂಗ್ ಬಂದಾಗ ಮಕ್ಕಳು ಹೇಗೆ ಮಾಡ್ತಾರಂತ. ಹಾಗಾಗಿ ಅಲ್ಲಿ ವೀಡಿಯೋನೇ ಕೂಡ ನಂಗೆ ಮಾಡೋದಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದೆ, ಇಲ್ಲಿವರೆಗೂ ಅಷ್ಟೇ ವೀಡಿಯೋ ಮಾಡಿದ್ದು, ಅದಾದಮೇಲೆ ಮಾಡೋದಕ್ಕಾಗಲಿಲ್ಲ. ಅದಾದಮೇಲೆ ಬಟ್ಟೆ ಎಲ್ಲ ತೊಗೊಂಡು ಲೇಟ್ ಆಗೋಯಿತು. ಮತ್ತು ಅಜಯ್ ಸ್ವಲ್ಪ ಹೊಟ್ಟೆ ಹಸಿವಾಗ್ತಾ ಇದೆ ನನಗೆ ಅಂತ ಹೇಳ್ಬಿಟ್ಟು ಅವನು ಸ್ವಲ್ಪ ಕಿರಿಕ್ ಮಾಡ್ದ. ಅದಕ್ಕೋಸ್ಕರ ಮತ್ತು ಈಗ ಹೋಟೆಲ್ಗೆ ಬಂದ್ವಿ. ಇದು ಅಯೋಧ್ಯೆ ಹೋಟೆಲು, BSC ಅಂಗಡಿ ಪಕ್ಕದಲ್ಲೇ ಅಮರಾವತಿ ಅಂಗಡಿ ಇದೆಯಲ್ಲ, ಸೊ ಅದರ ಆಪೋಸಿಟಲ್ಲಿದೆ. ತುಂಬ ಚೆನ್ನಾಗಿದೆ ಇಲ್ಲಿ ಸರ್ವಿಸ್ ಆಗಿರ್ಬೋದು ಅಥವಾ ಎಲ್ಲ ಫುಡ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಹಾಗಾಗಿ ಇಲ್ಲಿಗೆ ಬಂದ್ವಿ. ಆಲ್ಮೋಸ್ಟ್ ಇಲ್ಲೆಲ್ಲ ತುಂಬ ಹೋಟೆಲ್ಸ್ ಇದೆ, ಬಟ್ ಈ ಹೋಟೆಲ್ಲು ನನಗೆ ತುಂಬ ಇಷ್ಟ. ಹಾಗಾಗಿ ಮತ್ತು ಇಲ್ಲಿ ಸರ್ವಿಸ್ ಆಗಿರ್ಬೋದು ಅಥವಾ ಫುಡ್ ಆಗಿರ್ಬೋದು ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಫಸ್ಟ್ ಅಜಯ್ಗೆ ಪಲಾವ್ನ ಆರ್ಡ್ರ್ ಮಾಡಿದ್ವಿ.
ಪಲಾವ್ ಬಂತು. ಆಮೇಲೆ ಭ್ರಮರಂಗೆ ಬಂದುಬಿಟ್ಟು ಅವಳು ದೋಸೆ ತಿಂತಾಳೆ ಯಾವಾಗಲೂ ಅಷ್ಟೇ, ಇಲ್ಲಿ ಬಂದಾಗೆಲ್ಲ ದೋಸೆನೇ ಇಷ್ಟಪಡೋದು ಅವಳು. ಹಾಗಾಗಿ ಅವಳು ದೋಸೆ ಆರ್ಡ್ರ್ ಮಾಡಿದ್ಲು. ನಾನೇನೂ ಆರ್ಡ್ರ್ ಮಾಡಲಿಲ್ಲ, ಅಮ್ಮನೂ ಕೂಡ ಏನೂ ಆರ್ಡ್ರ್ ಮಾಡಲಿಲ್ಲ. ಯಾಕಂದರೆ ಇವರು ಅರ್ಧ ಬರ್ಧ ತಿಂದ್ಬಿಟ್ಟು ಹಾಗೆ ಇಕ್ಬಿಡೋದು ಜಾಸ್ತಿ. ಅದಕ್ಕೋಸ್ಕರ ಫಸ್ಟ್ ಇವರು ತಿನ್ನಲಿ, ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಇಬ್ಬರು ಸುಮ್ಮನಾದ್ವಿ. ಭ್ರಮರ ಅಂತೂ ಅರ್ಧ ದೋಸೆ ತಿಂದ್ಬಿಟ್ಟು ಇನ್ನು ಅರ್ಧ ದೋಸೆ ನನಗೆ ಬಿಡ್ತಾಳೆ ಅಂತ 100ಕ್ಕೆ 200% ನನಗೆ ಗೊತ್ತಿತ್ತು. ಹಾಗಾಗಿ ನಾನೇನು ಆರ್ಡ್ರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಯಾಕಂದರೆ ನಾನು ಆರ್ಡ್ರ್ ಮಾಡಿರೋದು ತಿಂದು, ಆಮೇಲೆ ಇವಳು ಆರ್ಡ್ರ್ ಮಾಡಿರೋದು ತಿಂದು, ಅಪ್ಪ ಅದನ್ನು ಕರಗಿಸೋದಕ್ಕೆ ನನಗೆ ಮುಗ್ದೋಗುತ್ತೆ ನನ್ನ ಕತೆ ಅಂತ ಹೇಳ್ಬಿಟ್ಟು ನಾನು ಏನೂ ಆರ್ಡ್ರ್ ಮಾಡಲಿಲ್ಲ. ಆಮೇಲೆ ಇದು ಶಾರ್ಟ್ ವೀಡಿಯೋಕ್ಕೋಸ್ಕರ ನಾನು ವೀಡಿಯೋ ರೆಕಾರ್ಡ್ ಮಾಡಿಕೊಂಡೆ. ಅದಕ್ಕೆ ನಿಮಗೆ ವೀಡಿಯೋ ಅನ್ನೋದು ಈ ಥರ ಬರ್ತಾಯಿದೆ ನೋಡಿ, ಯಾವ ಥರ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ. ಅವಳಿಗೆ ಫುಲ್ ಖುಷಿನೋ ಖುಷಿ ಈ ಥರ ಆ್ಯಕ್ಟಿಂಗ್ ಮಾಡೋದಂದರೆ. ಫುಲ್ ಹೋಟೆಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಸೆಕೆಂಡ್ ಫ್ಲೋರ್ ಕೂಡ ಇದೆ, ಫ್ಯಾಮ್ಲಿಯವರೆಲ್ಲ ಹೋಗ್ಬಿಟ್ಟು ಊಟ ತಿನ್ನೋದಕ್ಕೆ. ನಮಗೆ ಇಲ್ಲಿ ಕಂಫರ್ಟೇಬಲ್, ಸೊ ಹಾಗಾಗಿ ನಾವು ಇಲ್ಲಿ ತೊಗೊಂಡ್ವಿ. ಅದಾದಮೇಲೆ ಭ್ರಮರಂಗೋಸ್ಕರ ಓಪನ್ ಬೆಣ್ಣೆ ದೋಸೆ, ಅವಳಿಗೆ ತುಂಬ ಅಂದರೆ ತುಂಬ ಫೇವ್ರೇಟ್. ಮನೇಲಾದರೂ ಅಷ್ಟೇ ಅವಳು ಓಪನ್ ದೋಸೆ ಹಾಕ್ಕೊಡು ಅಂತ ಹೇಳ್ತಾಳೆ. ಆವಾಗ ಕಡ್ಲೆ ಪುಡಿ ಇರುತ್ತಲ್ವ ಮನೇಲಿ, ಅದನ್ನು ಹಾಕ್ಬಿಟ್ಟು ಅವಳಿಗೆ ದೋಸೆ ಮಾಡಿಕೊಡ್ತೀನಿ. ಟೇಸ್ಟು ಸೂಪರಾಗಿರುತ್ತೆ. ಅದರಲ್ಲಿ ಬೆಣ್ಣೆ ದಾವಣಗೆರೆ ಸ್ಪೆಷಲ್ ಅಂತ ಹೇಳ್ಬೋದು. ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ, ಆಮೇಲೆ ಬೆಣ್ಣೆ ಓಪನ್ ದೋಸೆ ಸೂಪರಾಗಿರುತ್ತೆ. ಮತ್ತು ಮಸಾಲೆ ದೋಸೆನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಏನಂದರೆ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ ಫೇಮಸ್ ಅಂತಲೇ ಹೇಳ್ಬೋದು. ಸೊ ಇದ್ರ ಜೊತೆನೂ ಕೂಡ ಬೆಣ್ಣೆ ಕೊಟ್ಟಿದ್ದರು. ನನ್ನ ಮಗಳು ನೋಡಿ ಬೆಣ್ಣೆ ಹಚ್ಕೊಂಡು ಚಟ್ನಿ ಹಚ್ಕೊಂಡು ತಿಂತಾ ಎಂಜಾಯ್ ಮಾಡಿಕೊಂಡು ತಿಂತಾ ಇದ್ದಾಳೆ. ಅವಳಿಗಂತೂ ಫುಲ್ ಇಷ್ಟ ಈ ದೋಸೆ ಮಾತ್ರ. ಹಾಗಾಗಿ ಅವಳು ಇಲ್ಲ ನಾನೇ ತಿಂತೀನಿ, ಸುಮ್ಮನಿರು, ನೀನು ತಿನ್ನಿಸ್ಬೇಡ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅವಳಿಗೆ ಕೊಟ್ವಿ. ಸೊ ಅವಳೇ ತಿಂತಾ ಇದ್ದಾಳೆ. ಸೊ ಅದಾದಮೇಲೆ ಮನೆಗೆ ಬಂದ್ವಿ.
ಹಾಯ್ ಫ್ರೆಂಡ್ಸ್, ಸೊ ಇವಾಗ ತಾನೇ ಅಜಯ್ಗೆ ಮತ್ತು ಭ್ರಮರಂಗೆ ಬಟ್ಟೆ ತೊಗೊಂಬಂದೆ. ಒಂದೇ ಸಲ ಇಷ್ಟೊಂದು ಬಿಲ್ ಮಾಡ್ಕೊಂಬರ್ತೀವಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡೇ ಇರಲಿಲ್ಲ. ನಾನೇನೋ ಕಡಿಮೆಲೇ ತರೋಣ ಅಂತ ಅಂದ್ಕೊಂಡೆ. ಆದರೆ ಇದೇ 1st time ಇವರಿಬ್ರಿಗೂ ಇಷ್ಟೊಂದು ಅಮೌಂಟ್ ಕೊಟ್ಟು ನಾನು ತೊಗೊಂಬಂದಿರೋದು. ಮೊದಲಿಗೆಲ್ಲ ಒಂದು ಕಡಿಮೆ ರೇಟಲ್ಲೇ ತೊಗೊಂಬರ್ತಾ ಇದ್ದೆ, ಬಟ್ ಈ ಸಲ ಮಾತ್ರ ಅದು ಭಾಳ ಕಾಸ್ಟ್ಲಿ ತೊಗೊಂಡಿದ್ದಾರೆಲ್ಲ. ಸೊ ಅವ್ರು ತೊಗೊಳೋದ್ಕಿಂತ ನಾನು ಚಾಯ್ಸ್ ಮಾಡಿದ್ದು. ಹಾಗಾಗಿ ಫಸ್ಟು ಭ್ರಮರನ್ ಬರ್ತಡೇದಂತೆ, ಸಾರಿ ಅಜಯ್ ಬರ್ಡೇ ಅಲ್ವಾ, ಸೊ ಅಜಯ್ ಬರ್ಡೇಗೆ ಮತ್ತು ಅವನು ಏನು ಇವಾಗ ದಸರಾ ಹಬ್ಬಕ್ಕೂ ಕೂಡ ತಗೊಂಡೆ. ಮತ್ತು ಇವಳಿಗೂ ಅಷ್ಟೇ ಸೇಮ್ ದಸರಾ ಹಬ್ಬಕ್ಕೆ ಮತ್ತು ಬರ್ಡೇಗೆ ಅವ್ನು ಡ್ರೆಸ್ ಹಾಕೊಂಡಾಗ ಇವಳು ಮತ್ತೆ ಅಳ್ತಾಳೆ ಹಳೆ ಡ್ರೆಸ್ ಇದ್ರೆ ಅದಕ್ಕೆ. ಸೊ ಭ್ರಮರಂದು ಟಾಪ್ ಇದು ಈ ಥರದ್ದು ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸಖತ್ತು ಸ್ಟೈಲಿಶ್ ಆಗಿದೆ. ನಾವಂತೂ ಈ ಥರ ನಾವಂತೂ ಈ ಥರದ್ದೇನೂ ಹಾಕಿರ್ಲಿಲ್ಲ. ಸೊ ಒಂದು 5 ನಿಮಿಷ ನೀನು ಆ ಕಡೆ ಹೋಗ್ಬೇಕು, ಒಂದು 5 ನಿಮಿಷ ವಿಡಿಯೋ ಮಾಡಿ ಬರ್ತೀನಿ. ಸೊ ನಾವಂತೂ ಈ ಥರದ್ದೆಲ್ಲ ಡ್ರೆಸ್ಸಸ್ನ ವೇರ್ ಮಾಡಿಲ್ಲ, ಬಟ್ ನಮ್ಮ ಮಕ್ಕಳಾಗ್ಲಿ ಈ ಥರ ವೇರ್ ಮಾಡಲಿ ಅನ್ನೋ ಥರ ನನಗೆ ಫುಲ್ ಸ್ಟೈಲಿಶ್ ಆಗಿ ಡ್ರೆಸ್ ಇವಾಗಿನ ಟ್ರೆಂಡ್ ಅಲ್ವಾ. ಸೊ ನಾವು ಚಿಕ್ಕವರಿದ್ದಾಗೆಲ್ಲ ಈ ಥರ ಎಲ್ಲ ಡ್ರೆಸ್ಸಸ್ ಎಲ್ಲ ಇರ್ತಾ ಇರಲಿಲ್ಲ. ಇದು ತುಂಬಾ ಇಷ್ಟ ಆಯಿತು, ನಾನು ಹಾಗಾಗಿ ಈ ಥರ ತಗೊಂಬಂದೆ. ಮತ್ತೆ ನೆಕ್ಕಲ್ಲಿ ಈ ಥರ ಒಂದು ಚೈನ್ ಕೊಟ್ಟಿದ್ದಾರೆ, ಹಾಗೆ ಅದಕ್ಕೊಂದು ಡಾಲರ್ ಇದೆ, ಚೆನ್ನಾಗಿದೆ, ಕ್ಯೂಟ್ ಆಗಿದೆ, ಚೆನ್ನಾಗಿದೆ. ಮತ್ತೆ ಸ್ಲೀವ್ಸು ಈ ಥರ ಇದೆ, ತುಂಬಾ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ಇದು 600, ಡಿಸ್ಕೌಂಟ್ ಹೋಗಿ 530 ರೂಪಾಯಿ. ಸೊ 530 ರೂಪಾಯಿ ಇದು. ನಾವು 530 ರೂಪಾಯಿಗೆ ನಾನು ಡ್ರೆಸ್ಸೇ ತಗೋತೀನಿ ಅಂತದ್ದು. ಅವಳಿಗೆ ಜಸ್ಟ್ ಮೇಲ್ಗಡೆ ಒಂದು ಟಾಪ್ ಮಾತ್ರ. ಅದಾದ್ಮೇಲೆ ಇದು ಈ ಥರದ್ದು ಒಂದ್ಸಲ ತಗೋಬೇಕಂತ ಹೇಳಿ ತಗೊಂಡು ಆಮೇಲೆ ಬೇಡ ಅಂತ ಹೇಳಿ ಬಿಟ್ಟಿದ್ದೆ. ಬಟ್ ಈ ಸಲ ಇಲ್ಲ, ನನ್ನ ಮಗಳಿಗೆ ಕೊಡಿಸ್ಲೇಬೇಕು ಈ ಥರದ್ದು, ಅವಳಿಗೆ ವೇರ್ ಮಾಡಿ ನಾನು ನೋಡ್ಲೇಬೇಕಂತ ಹೇಳ್ಬಿಟ್ಟು ಸೊ ಈ ಥರ ಜೀನ್ಸಲ್ಲಿ ತಗೊಂಡಿದ್ದೀನಿ ನೋಡಿ. ಈ ಥರ ಇದೆ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತಲ್ವಾ. ಸೊ ತುಂಬ ಚೆನ್ನಾಗಿದೆ ಕ್ಲಾತ್ ಮಾತ್ರ, ಬ್ರ್ಯಾಂಡೆಡ್ ಜೀನ್ಸು ತುಂಬ ಚೆನ್ನಾಗಿದೆ. ಇದು 460 ರೂಪಾಯಿ, ಡಿಸ್ಕೌಂಟ್ ಹೋಗಿ 421 ರೂಪಾಯಿ. ಇದೊಂದೇ ಅವಳಿಗೆ ಇಷ್ಟಕ್ಕೆ 1000 ರುಪಿ ನಿಯರ್ ಆಯಿತು. ಅದಾದಮೇಲೆ ಇದು ಒಂದು ಶಾರ್ಟ್ಸ್ ತಗೊಂಡೆ. ಸೊ ಶಾರ್ಟ್ಸ್ ಈ ಥರ ಶಾರ್ಟ್ಸ್ ತೊಗೊಂಡಿದ್ದೀನಿ, ಚೆನ್ನಾಗಿದೆ. ಒಂಥರ ಜಿಗ್ಜ್ಯಾಗ್ ಥರ ಬರುತ್ತಲ್ಲ ಕ್ಲಾತ್, ಆ ಥರದ್ದು ತುಂಬ ಚೆನ್ನಾಗಿದೆ. ಇದು ಒಂದು ತಡಿಯಮ್ಮ, ಸುಮ್ಮನಿರ್ಬೇಕು. ಸೊ ಇದು ಎಷ್ಟು ಅಂದರೆ ಇದು 250, ಡಿಸ್ಕೌಂಟ್ ಹೋಗಿ 250. ಇದು ಒಂದು. ಅದಾದಮೇಲೆ ಒಂದು ಲೆಗ್ಗಿನು, ಅಂದರೆ ಟಾಪ್ ತೊಗೊಂಡಿದ್ನಲ್ಲ ಮಿಶೋದಲ್ಲಿ, ಅದಕ್ಕೆ ಹಾಗೆ ವೇರ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈ ಥರದ ಪ್ಯಾಂಟ್ ಜೊತೆ ಲೆಗ್ಗಿನ್ಸ್ ಜೊತೆ ವೇರ್ ಮಾಡೋದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ತೊಗೊಂಡೆ. ಪ್ರೈಸ್ 180 ನೋಡಿ, 180. ಸೊ ಇಷ್ಟು ಇವು ಡ್ರೆಸ್ಸಸ್ಸು, ಇದಿಷ್ಟು. ಆಮೇಲೆ ಅಜಯ್ದು ಇದು ಒಂದು ಟೀ ಶರ್ಟು ನೋಡಿ, ಇದು ಈ ಥರ ಟೀ ಶರ್ಟು. ಸೊ ಇದು ಬಂದ್ಬಿಟ್ಟು 240, ಡಿಸ್ಕೌಂಟ್ ಹೋಗಿ 240. ಚೆನ್ನಾಗಿದೆ ಈ ಥರ. ಅವನಿಗೆ ಈ ಥರ ವಿ ನೆಕ್ ಅಂದರೆ ಈ ಥರ ನೆಕ್ ಕಾಲರ್ ಇರೋದಂಥದ್ದು ಇರಲಿಲ್ಲ, ಸೊ ಹಂಗಾಗಿ ಈ ಥರದ್ದೊಂದು ತೊಗೊಂಡೆ. ಅದಾದಮೇಲೆ ಇದು ಒಂದು ಡಬಲ್ ಬರುತ್ತೆ, ಇದು ವೈಟ್ ಹಾಫ್ ಟೀ ಶರ್ಟು, ಹಾಗೆ ಮೇಲ್ಗಡೆ ಇದೊಂದು ಒಂಥರ ಕೋಟ್ ಥರ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು 566 ರೂಪಾಯಿ. ಅಂದರೆ ಡಿಸ್ಕೌಂಟ್ ಹೋಗಿ 630 ರೂಪಾಯಿ ಇದು ಇರೋದು, ಡಿಸ್ಕೌಂಟ್ ಹೋಗಿ 566. ಸೊ ಈ ಥರದ್ದು ಇದು ಒಂದು ತೊಗೊಂಡ್ವಿ. ಅದಾದಮೇಲೆ ಜೀನ್ಸ್, ನಾರ್ಮಲ್ ಜೀನ್ಸ್, ಅಂದರೆ ನಾರ್ಮಲ್ ಅಲ್ಲ, ಚೆನ್ನಾಗಿದೆ ಜೀನ್ಸ್. ಈ ಥರ ಬಿಸಿ ಇಟ್ಟಿದ್ದು ಜೀನ್ಸ್ ನೋಡಿ, ಈ ಥರ ಇದೆ.
ಮಧ್ಯಾಹ್ನ ಬಿಸಿ ಬಿಟ್ಟದಲ್ಲ.
ಅಷ್ಟೇನಾ?
ಇದು ಜಿಪ್ ಒಂಥರ ಎಲಾಸ್ಟಿಕ್ ಬರುತ್ತಲ್ಲ, ಆ ಥರ ಜೀನ್ಸು. ಸೊ ಇದು ಬಂದ್ಬಿಟ್ಟು 500 ರೂಪಾಯಿ ಇದೆ, 450 ಈ ಒಂದು ಜೀನ್ಸ್. ಸೊ ಇಷ್ಟು ಬರ್ಡೇ ಶಾಪಿಂಗ್ ಹಾಗೆ ಹಬ್ಬಕ್ಕೆ ಇಬ್ರಿಗೂ ಶಾಪಿಂಗ್ ಆಯಿತು. ಶಾಪಿಂಗ್ ಮಾಡಿ ಅವ್ರಿಗೆ ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ಹೊಟ್ಟೆ ಹಸ್ಕೊಂಡಿನಿ ಹೊಟ್ಟೆ ಹಸ್ಕೊಂಡಿನಿ ಅನ್ನೋದಕ್ಕೆ ಒಂದು ಸ್ವಲ್ಪ ತಿನ್ನಿಸ್ಕೊಂಡು ಕರ್ಕೊಂಬಂದ್ವಿ. ಸೊ ಇವಾಗ ಇದನ್ನೆಲ್ಲ ಎತ್ತಿಟ್ಟು ಅವ್ರಿಗೆ ಮತ್ತೆ ಇವಾಗ ಅಡುಗೆ ಮಾಡಬೇಕು. ಎಲೆ ಥರ. ಹಾಂ ಸರಿ, ಗಲಾಟೆ ಮಾಡಬೇಡಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದೇನೆ ಅಂತ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.